ಓಕೆ, ಸರಿ ಸರಿ, ಓಕೆ, ಬರ್ತೀನಿ ನೋಡಿ ಇವತ್ತು. ಎಷ್ಟು ಎಷ್ಟು ಬರ್ತೀನಿ ನೋಡಿ, ಹನ್ನೊಂದು ಕರೆಕ್ಟಾಗಿ ಹನ್ನೆರಡು ಗಂಟೆ ಒಂದ್ ಗಂಟೆಗೆಲ್ಲ ಬಂದ್ಬಿಡ್ತೀನಿ ನಾನು. ಹಾ ಸರಿ, ಓಕೆ, ಸರಿ ಸರಿ, ಬರ್ತೀನಿ ಬಿಡು. ಹಾ ಓಕೆ, ಹಾ ಓಕೆ, ನಮಸ್ಕಾರ ಅಕ್ಕ. ಪ್ಯಾಂಟು ಆಪಲ್ ಆಪಲ್ ಎತ್ಕೊಂಡು ಎರಡು ಯಾರು ಇಕ್ಕಿದ್ದಿಲ್ಲಿ? ನಮ್ಮ ಬಲೆ ನನ್ಗೆ ಬಲೆ ತಕರಾರು, ನನಗೆ ಬಲೆ ತಲೆ ಕೆಡಿಸ್ತಾರ ನನ್ಗೆ. ಹಾ ಹಾ ಚೆನ್ನಾಗಿದೆ ಹಣ್ಣು, ಸ್ವೀಟ್ ಇದೆಯಾ? ಹುಳಿ. ಲೋ, ನಾನ್ ಬರ್ತೀನಿ ಕಣಲ್ಲೋ, ನೀನ್ ಏನೋ ಮಾಡ್ತೀಯಲ್ಲೋ? ಏನು ಮಾಡಕ್ಕಾಗಲ್ಲ ನೀನು. ನೀನ್ ಏನ್ ಏನ್ ಅನ್ಕೊಂಡಿದೀಯ ನೀನು? ಹಾ ಏಯ್ ಹೋಗಲ್ಲೇ ನಿನ್, ನನ್ ಏನು ಮಾಡಕ್ಕಾಗಲ್ಲ, ನೀನ್ ಹೋಗ. ಹಾ ಸರಿ, ಹಾ ಸರಿ ಸರಿ, ಹಾ ಓಕೆ. ಲೋ ನಂದು ನೀನ್ ನೋಡಿಲಿ, ಒಂದು ದಾರನು ಕಿತ್ಕೊಳಕ್ಕಾಗಲ್ಲ ಕಣ, ಒಂದು ದಾರನು ಕಿತ್ಕೊಳಕ್ಕಾಗಲ್ಲ ನೀನು. ಹಾ ಸರಿ ಸರಿ. ಲೋ ನಿನ್ ನೋಡೋ, ನಂದು ನೋಡಿಲಿ, ನನ್ನ ಕಡೆ ಎಷ್ಟು ಜನ ಇದಾರೆ, ಎಲ್ಲಿ ಹೋದ್ರು ಒಂದು ಫೋನ್ಗಳು ಮಾಡಿದ್ರೆ ಸಾಕು. ಹಾ ಫೋನ್ಗಳು ಮಾಡಿದ್ರೆ ಸಾಕು, ಎಲ್ಲ ಬರ್ತಾರಪ್ಪ. ಹಾ ಸರಿ ಸರಿ. ಹಾ
ಯಾವ ವ್ಯಾಪಾರ ಮಾಡೋದು ಟಮಾಟೆ.
ಟೊಮೆಟೊನ ಹಣ್ಣು ಅನ್ಕೊಂಡೆ ನಾವು, ಹಣ್ಣು ಅನ್ಕೊಂಡೆ, ಸಾರಿ. ಹಾ ಸರಿ ಸರಿ, ಆಮೇಲೆ ಸರಿ ಸರಿ ಬರ್ತೀನಿ ಬಿಡಪ್ಪ, ಆಯ್ತು. ನಿಮ್ಮ ಟೆನ್ಷನ್ ಬೇಡ ನಂಗೆ, ಮಕಗಳು ನೋಡಕ್ ಆಗ್ತಾ ಇಲ್ಲ ನಿಮ್ದು, ಎಲ್ರಿಗೂ ಒಂದೊಂದ್ ತರ ಇದೆ ಮಕಗಳು ನನ್ಗೆ. ಹಾ ಸರಿ, ಬರದಾ? ಸರಿ. ಏನಕ್ಕ ನೋಡಿ ಅಣ್ಣ, ಮಕ ಚೇಂಜ್ ಮಾಡ್ಯಾಕೋ ನೀವ್ ಈ ತರ ಮಕ ಇಟ್ಕೊಂಡ್ರೆ ನಾನು ಹೆಂಗ್ ಕದ್ಕೊಂಡ್ ಹೋಗ್ಲಿ ಹೇಳಿ? ಸರ್ ಸಾರಿ, ಅಲ್ಲಿ ಕ್ಯಾಮ್ರಾ ಇದೆ ನಮ್ದು ಅಕ್ಕ, ಅಲ್ಲಲ್ಲಿ ಕಾಮಿಡಿ ಕಾಮಿಡಿ ಕ್ಯಾಮ್ರಾ ಮಗ ಅಲ್ಲಿದೆ ನೋಡಿ.
ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ನಮ್ಗೆ
ನಮಸ್ಕಾರ
ತುಂಬಾ ನೋಡಿ.
ಸರ್, ಬನ್ನಿ ಹಂಗೆ ಒಂದ್ ಆಯ್ ಮಾಡ್ಬಿಡಿ.
ಯಾವಾಗ ಗೊತ್ತಾಗ್ತಲ್ಲ ಆವಾಗ ಏನೋ ಇರ್ಲಿ ಅಂತ.
ಗೊತ್ತಾಗೋಯ್ತು, ಏನು ಹೇಳೇ ಇಲ್ಲ ನೀವು, ಬೈಬೇಕಿತ್ತು ನನ್ಗೆ, ತಪ್ಪು ಮಾಡಿದ್ನಲ್ಲ ನನ್ಗೆ.
ಯಾಕೆ ಬರ್ಬೇಕು ನಿಮ್ಗೆ? ಅಲ್ಲ, ನಾನು ನೋಡಿದ್ರೆ ಆ ಥರ ನೀವು ಇಲ್ಲ, ಕ್ಯಾಮ್ರಾ ನೋಡಿ ಕೂತ್ಕೊಂಡಲ್ಲ, ನೀ ಟವಲ್ ಬಿಸಾಕ್ತಲ್ಲ, ಅವಾಗ ನೋಡ್ಕೊಂಡೆ.
ದಯವಿಟ್ಟು ಸಾರಿ ಸರ್. ಹಾ, ದಯವಿಟ್ಟು ಸಾರಿ.
ಯಾವ ಬೊಂಬೆ ಪಕ್ಕ ಎಲ್ಲಿ?
ಇಲ್ಲೇ ಬೊಮ್ಮನಹಳ್ಳಿ ನಾವು. ಹ್ಮ್, ಪಕ್ಕ ಬೊಮ್ಮನಹಳ್ಳಿ. ಆ ಇದು ವಿರಾಟ್ ನಗರ ಐತಲ್ವಾ, ಅಲ್ಲಿರೋದು ನಾವು.
ಹಾ, ಅದೇ ಹಿಂಗ್ ಬಿಸಾಕ್ತದೆ ಅವಾಗಲೇ ತಿಳ್ಕೊಂಡೆ ಕ್ಯಾಮ್ರಾ ಇದೆ, ಏನೋ ಗೇಮ್ ಮಾಡ್ತಾ ಇದೀರ ಅಂತ. ನೀವೆಲ್ಲ ಏನ್ ಸೀರಿಯಲ್ಲ?
ವಿಡಿಯೋ ಕಾಮಿಡಿ ವಿಡಿಯೋ ಒಂದು ಆಯ್ ಮಾಡ್ಬಿಡಿ ಅಣ್ಣ ನಂದು. ಸರ್ ನೀವು ಒಂದು ಅಲ್ಲಿದೆ ನೋಡಿ ಅಕ್ಕ, ಆಯ್ ಮಾಡ್ಬಿಡಿ ಹಂಗೆ. ಸರಿ ಸರ್, ಓಕೆ ಅಕ್ಕ, ಸಾರಿ. ಅದೇನಾರು ಆಗ್ಲಿ ಕಣೋ, ಸರಿನಾ? ಲವ್, ಅದೇನಾದ್ರೂ ಆಗ್ಲಿ ಕಣೋ, ನಾನು ನೀನ್ ಸೈಕ್ ಮಾಡ್ಬಿಡ ಹೇಳ್ತಾ ಇದೀನಿ. ಇವತ್ ನೈಟ್ ನಿಮ್ಮ ತಂಗಿನ ಎತ್ತಾಕೊಂಡು ಹೋಗಿಲ್ಲ ಅಂದ್ರೆ ಕೇಳು, ಸರಿನಾ? ನನಗೆ ತಲೆ ಕೆಡಿಸ್ಬೇಡ ನನಗೆ. ನಾನು ಇವಾಗ ಫಂಕ್ಷನ್ಗೆ ಹೋಗ್ಬೇಕು ಬೇರೆ. ನಾನು ಇವತ್ತು ನೈಟ್ ಇವತ್ತು ಪಕ್ಕ ಬಿಡು, ಪಕ್ಕ ನಿಮ್ ಹುಡುಗಿನ ಎತ್ತಾಕೊಂಡು ಹೋಗಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಮಾಡಿ ನೀನು. ಹಾ, ಏನ್ ಸೈಕ್ ಮಾಡ ನೀ? ಏನು ಏನ್ ಅನ್ಕೊಂಡಿದ್ಯಾ ನೀನು?
ಯಾರ ಮೇಲೆ ಆಗ್ತದೆ?
ಹಾ, ಬಲೇ ನಮ್ ಬಲೆ ಹಾಕಾರಣ ನಮ್ಗೆ. ಏ ಏನ್ ಹೇಳು ಹುಡುಗಿರ ಅಣ್ಣ? ಏ ನೀನ್ ಯಾವನಾದ್ರೂ ನನ್ಗೇನ್ ಹೇಳಲ್ಲೇ, ನೀನೇನು ಮಾಡ್ಕೊಳಕ್ ಆಗಲ್ಲ ನೀನ್ ನನ್ಗೆ. ಹಾ, ಏ ನನ್ ನನ್ ಸೈಕ್ ಮಾಡ್ಬೇಡ ಹೇಳ್ತಾ ಇದೀನಿ ನೋಡು ನೀನು.
ಆಮೇಲೆ ಹಾಕ್ಬಿಡ್ತಾರ.
ಓ ನೀನು ನಾನು ಹೇಳ್ತಾ ಇದೀನಿ ನೋಡು, ನನಗೆ ನೀನ್ ಏನೋ ಮಾಡಕ್ಕಾಗುತ್ತೆ, ನಿನ್ ಕೈಲಿ ಏನು ಮಾಡಕ್ಕಾಗಲ್ಲ ಲೇ. ಫಸ್ಟ್ ನೀನು ಧೈರ್ಯಗೆ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಮಾತಾಡು, ಆವಾಗ ನಿನ್ನ ಚಾಚಾ ಅಂತ ಒಪ್ಕೋತೀನಿ ಲೇ. ನೀನ್ ಚಾಚಾ ತರ ಮಾತಾಡಬೇಡಲ್ಲೋ, ಸರಿನಾ? ನೀನೇನು ಮಾಡಕ್ಕಾಗಲ್ಲ ಲೇ. ನನಗ್ ಸೈಕ್ ಮಾಡ್ತಾ ಇದೀನಿ ನೀನ್, ನನ್ಗೆ ಹೇಳ್ತಾ ಇದೀನಿ ನೋಡು ಏನು. ನನಗ್ ಸೈಕ್ ಮಾಡ್ತಾ ಇದೀನಿ ನೀನ್, ನನ್ಗೆ ಹೇಳ್ತಾ ಇದೀನಿ ನೋಡು ಏನು. ಹಾ, ನಾನು ಸುಮ್ನೆ ಐರನ್ ಮಾಡ್ಸಕ್ ಬಂದಿದ್ದೀನಿ, ಇಲ್ಲ ಹಾಕೊಂಡ್ ಬ್ಯಾಗ್ ಕುಜ್ಬಿಡ್ತೀನಿ ನಿನ್ಗೆ ಹಂಗೆ ಜಾಸ್ತಿ ಮಾತಾಡಿದ್ರೆ. ಹಾ, ಇಲ್ಲಿ ಯಾವಾಗ ಯಾವಾಗ ಇಸ್ಕೊಂಡ್ರ ಟವಲು? ಹಾ, ಇಲ್ಲಿ ಯಾವಾಗ ಯಾವಾಗ ಇಸ್ಕೊಂಡ್ರ ಟವಲು? ಏ ನನಗೆ ನೋಡೋ ಹೇಳ್ತಾ ಇದೀನಿ ನೋಡೋ ಅಣ್ಣ, ಇವತ್ತು ಅಣ್ಣ ಇವಾಗ ಹುಡುಗಿನ ಕರ್ಕೊಂಡು ಹೋಗ್ಲಾ ಬೇಡ ಅಣ್ಣ ನೈಟು? ಸ್ವಲ್ಪ ಒಂದ್ ಧೈರ್ಯ ಕೊಡಿ ನನ್ಗೆ ಅಣ್ಣ. ಏನ್ ಹೇಳಿ, ಒಂದ್ ಧೈರ್ಯ ಕೊಡಿ ನನ್ಗೆ.
ನಮ್ಗೆ ಯಾರು ಬೇಡಪ್ಪ. ಇಲ್ಲ ಇಲ್ಲ.
ಇಲ್ಲಿ ಸ್ವಲ್ಪ ಹೆಂಗಾಗ್ಬಿಟ್ಟು ಚಿಲ್ಟಾರಿ ಪಲ್ಟಾರಿ ಮನ್ ಮನೆ ಉಟ್ಬಿಟ್ಟು ಎಷ್ಟು ಅಂದ್ರೆ ಅವ್ರು ಗೊತ್ತು ಇವ್ರು ಗೊತ್ತು. ಹ, ನಮ್ಗೆ ನಮ್ಗೆ ಯಾರು ಗೊತ್ತಿಲ್ವಾ? ನೀವೆಲ್ಲ ಯಾರು ಗೊತ್ತಿಲ್ವಾ ನಮ್ಗೆ? ಹ, ದೊಡ್ಡವ್ರಂತ ಇರ್ಬೇಕಾದ್ರೆ ಏನೋ ಭಯ ನಮ್ಗೆ. ಏ ಬಾರಲ್ಲೋ ನೋಡ್ಕೋತಿನ್ಲೋ ಬಾರೋ, ನೀನ ನಾನ ನೋಡ್ಬಿಡ್ತೀನಿ ಬಾರಲ್ಲೋ, ನಮ್ಮ ಅಣ್ಣವ್ರವ್ರೆ ಬಾರೋ ನೋಡ್ಕೋತೀನಿ ಬಾರಲ್ಲೋ. ನೀನು ಏನು ಮಾಡಕ್ಕಾಗಲ್ಲ ನನ್ನ, ಸರಿನಾ? ನನ್ ಕಡೆ ತುಂಬಾ ಜನ ಅವ್ರೆ, ಒಂದು ಎರಡು ಮೂರು ನಾಲ್ಕು ಜನ ಅವ್ರಲ್ಲಿ. ನಮ್ ಕರಿಯಪ್ಪನ ಒಬ್ರು ಕೂತಾರ ಕಣ, ಅವ್ರಿದಾರೆ ಇವ್ರಿದಾರೆ, ನಮ್ಮ ಯಜಮಾನ್ರು ನಮ್ಮ ದೊಡ್ಡ ತಾತ ಇದಾರೆ. ನೀ ಏನು ಮಾಡಕ್ಕಾಗಲ್ಲ, ಬಾ ಬಾ ನೋಡ್ಕೋತೀನಿ ಬಾ. ಹಾ ಸರಿ. ಅಯ್ಯೋ ಏನಣ್ಣ ಬಲೇ ಹಿಂಸೆ ಕೊಡ್ತಾರಣ್ಣ ನಮ್ಗೆ. ಮನೆಗ್ ಹೋದ್ರೆ ನಮ್ಮ ಮನೆಯವ್ರ ಕಾಟ, ಮನೆಯಿಂದ ಈಚೆ ಹೋದ್ರೆ ನಮ್ಮ ಅತ್ತೆ ಮಾವನ್ ಮಗನ ಕಾಟ. ನೋಡಿ ದೇವ್ರ ಸಾಂಗ್ ಬರ್ತಾ ಇದೆ.
ಸರಿ ಅಣ್ಣ, ಆಯ್ತು ಅಣ್ಣ. ನಮ್ದು ಕ್ಯಾಮ್ರಾ ಇದೆ ಅಲ್ಲಿ, ಕಾಮಿಡಿ ಮಾಡಿದ್ದು ಕ್ಯಾಮ್ರಾ ಇದೆ ನೋಡಿ. ಒಂದ್ ಆಯ್ ಮಾಡ್ಬಿಡಿ ಹಂಗೆ ಸರ್, ಒಂದ್ ಆಯ್ ಮಾಡ್ಬಿಡಿ ಇಲ್ಲಿ. ಬ್ಯಾಗಲ್ಲಿ ಕ್ಯಾಮ್ರಾ ಇದೆ ನೋಡಿ, ಕಾಮಿಡಿ ಮಾಡಿದ್ದು. ಒಂದ್ ಆಯ್ ಮಾಡ್ಬಿಡಿ ಇಲ್ಲಿ ಸರ್. ಸಾರಿ, ದಯವಿಟ್ಟು ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಕಾಮಿಡಿ ಮಾಡಿದ್ದು.
ಇರ್ಲಿ.
Sorry sir, ಒಂದ್ ಆಯ್ ಮಾಡ್ಬಿಡಿ ಫಸ್ಟ್ ಸರ್.
coffee ಕುಡಿತೀಯಾ? ಬನ್ನಿ, ಕಾಫಿ ಕೊಡು.
ಬನ್ನಿ ಕುಡಿಯೋಣ, ಎಲ್ಲರೂ ಕುಡಿಯೋಣ. ಹೇಳಮ್ಮ, ನೀವ್ ಹೇಳ್ತಾ ಇದೀನಿ ನೋಡು, ನಂಗೆ ಮಾತಾಡಕ್ ಹೋಗ್ಬೇಡ ನೀನ್, ಹೇಳ್ತಾ ಇದೀನಿ ಕೇಳಿಸುತ್ತೆ ಸರಿನಾ? ನನ್ಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ನನ್ಗೆ. ಇವತ್ತು ನಿನ್ ತಂಗಿನ ಎತ್ತಾಕೋ ಬರ್ತೀನಿ ಇವತ್ತು ನೈಟು, ಅದ್ ಏನ್ ಮಾಡ್ತೀಯೋ ಮಾಡು ಸರಿನಾ? ಏ ಏನು ನಿಂದು, ನನಗೆ ಸೈಕ್ ಮಾಡ್ಬೇಡ ಹೇಳ್ತಾ ಇದೀನಿ ನೋಡು. ನನ್ಗೆ ತಲೆ ಕೆಟ್ಟರೆ ನಾನು ಮನ್ಸಾಗಿರಲ್ಲ ಹೇಳ್ತಾ ಇದೀನಿ ನಾನು. ಹಾ, ಏನ್ ಏನ್ ಅನ್ಕೊಂಡಿದ್ದೀನಿ ನನ್ನ? ಹಾ, ಏನ್ ಅನ್ಕೊಂಡಿದ್ಯಾ ನೀನು? ಸೈಕ್ ಮಾಡ್ಬಾರ್ದು ನನ್ಗೆ. ಏ ಎಷ್ಟೋ ನಿನ್ಗೆ ಹೇಳೋದು, ಹಾ ಎಷ್ಟ್ ಹೇಳಿದೀನಿ ನಿನ್ಗೆ, ಚೆನ್ನಾಗ್ ನೋಡ್ಕೊಂತೀನಿ ಚೆನ್ನಾಗ್ ನೋಡ್ಕೋತೀನಿ ಅಂತ ಹೇಳಿಲ್ವಾ? ಹಾ, ನನಗೆ ಹೇಳ್ತಾ ಇದೀನಿ ನೋಡು
ಯಾ ಆ ಕಡೆ ಹಾಕಪ್ಪ.
ನೋಡು, ನೀನು ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ ನೀನು, ಸರಿನಾ? ನಾನ್ ಚೆನ್ನಾಗ್ ನೋಡ್ಕೊಂತೀನಿ ಅಂತ ಹೇಳ್ದೆ ತಾನೆ ನಾನು. ಹಾ, ನನ್ಗೆ ಆಮೇಲೆ ಮಾಣಿಕ್ ಭಾಷೆ ಆಗ್ಬಿಡ್ತೀನಿ ಆಮೇಲೆ ಅಲ್ವಾ? ನನ್ಗ್ ಸೈಕ್ ಮಾಡ್ಬಾರ್ದು ಹೇಳಿಲ್ವಾ? ಏಯ್ ನಿನ್ ಏನೋ ನಿನ್ ನನ್ಗೆ ಎತ್ತಾಕ್ಬಿಡ್ತೀನಿ ಆಮೇಲೆ. ನಾನ್ ಕೊಡ್ಲಾ ನನ್ಗೆ? ಏನ್ ಅಕ್ರ ಮಾಡ್ದ ನಂಗೆ? ಹಾ, ಬಟ್ಟಲ್ ಹಾಕ್ಬಿಡ್ತೀನಿ ಹಂಗೆ ಹಿಂಗೆ. ನನ್ಗೆ ಸೈಕ್ ಮಾಡ್ಬಾರ್ದು ನನ್ಗೆ. ಏನ್ ಅನ್ಕೊಂಡಿದೀರ ನಮ್ಮನ್ನೆಲ್ಲ?
ಬೇಡ.
ಏನ ಅಣ್ಣ ಅಣ್ಣ ಕಾಪಾಡಿದ್ರು ನಿನ್ಗೆ, ಇಲ್ಲಾಂದ್ರೆ ನಾನು ಆಮೇಲೆ ಸೈಕ್ ಆಗ್ಬಿಡ್ತಾ ಇದ್ದೆ ನಾನು. ಹ್ಮ್ ಹ್ಮ್
ಯಾಕಯ್ಯ?
ಬಲ್ಲೆ ಟೆನ್ಷನ್ ನಮ್ಗೆ ಕೊಡ್ತಾರಣ್ಣ ನಮ್ಗೆ.
ದುಡ್ಡು ಬೇರೆ ಕಡೆ ಮಾಡು, ಇದೆಲ್ಲ ಯಾಕೆ ಹಾಕ್ತೀನಪ್ಪ?
ಅವ್ರ ಅವ್ರ ತಂಗಿನ ಎತ್ತಾಗ ಬಂದ್ಬಿಟ್ಟಿದೀನಿ, ಬಲೆ ಬಾಧೆಗಳು ಒಂದ್ ನಮ್ಗೆ, ಕರ್ಕ ಬಂದ್ ಬಿಟ್ಬಿಡು ಅಂತ ಹೇಳ್ತಾರೆ. ಹಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನಾನು, ನನ್ ಟೆಂಪರ್ ಎಕ್ಸ್ತಾನ ಅವನು, ಟೆಂಪರ್ ಮಾಡಿಸ್ತಾನಣ್ಣ ನನ್ಗೆ. ಇವಾಗ ಕೂದ್ಲು ಹೋಗ್ತಾ ಇದೆ ನನ್ಗೆ ಅರ್ಧ. ಇವ್ರು ಈ ಕಡೆ ಇವ್ರದ್ ನೋಡಿದ್ರೆ ಇವ್ರದೊಂದು ನನ್ ಬಟ್ ಲೇ ಬಟ್ಟಲ್ ನನ್ ಕುತ್ತು ಬಿಡ್ತೀನಿ ಹಾಕೊಂಡು ನನ್ಗೆ ಸೈಕ್ ಮಾಡಿದ್ರೆ ನೀನು, ಸರಿನಾ? ಏ ನನ್ಗೆ ಪಚ್ಕೊಂಡ್ ಇಸ್ಬಿಡ್ತೀನಿ ಹಂಗೆ ಕಣ ನಾನು, ಬಾಳೆ ನಿಸ್ಕೊಂಡ್ ಇಸ್ಬಿಡ್ತೀನಿ ನೋಡು ನಿನ್ ಮಕಾನ, ಹೇಳ್ತಾ ಇದ್ದೀನಿ. ಏನ್ ಏನ್ ಅನ್ಕೊಂಡಿದ್ದೀನಿ ನೀನು? ಏ ನನ್ಗೆ ಸೈಕ್ ಮಾಡ್ಬೇಡ ಹೇಳ್ತಾ ಇದೀನಿ ನೋಡ ನೀನು, ಏನಾರು ಮಾಡು ನೀನು, ನನ್ಗೆ ಹೇಳ್ತಾ ಇದೀನಿ ನೋಡು. ಹಾ ಹ್ಮ್ ನೋ, ನಾನು ನನ್ಗೆ ಒಂದ್ಸಲ ಹೇಳ್ತೀನಿ, ಎರಡ್ ಸಲ ಹೇಳ್ತೀನಿ, ನಿಜ ಹೇಳ್ತಾ ಇದೀನಿ ನಾನು. ಹ್ಮ್, ನನ್ಗೆ ಸೈಕ್ ಮಾಡ್ಬೇಡ ನೀನು, ಹೇಳ್ತಾ ಇದೀನಿ, ಇವಾಗ ಹೇಳ್ತಾ ಇದೀನಿ. ಲೋ, ನಿಮ್ ತಂಗಿನ ಕಳ್ಸಲ್ಲ, ಅದೇನ್ ಮಾಡ್ತೀಯ ಮಾಡ್ಕೋ ಹೋಗು, ಕಳ್ಸಲ್ಲ ನಾನು. ಏ ನನ್ಗೆ ಹಚ್ತಾ ಇದೆ ನೋಡು,
ಅಡ್ಡಿಕಲಲ್ಲಿ
ಏ ನನ್ಗೆ ಹಚ್ತಾ ಇದೆ ನೋಡು.
ಅಡ್ಡಿಕಲಲ್ಲಿ.
ಓ, ಹಣ್ಣು ಎತ್ಕೊಬಿಟ್ನಾ? ಸಾರಿ ಸಾರಿ, ನೋಡ್ಲಿಲ್ಲ.
ನೋಡ,
ಹಣ್ಣು ಎತ್ಕೊಂಡ?
ಏನಿದು ಇದು?
ಇಲ್ಲ ಅಣ್ಣ, ನಮ್ಮ ಹ್ಮ್ ನಮ್ಮ ಹುಡುಗಿನೇ ತಗೊಂಡ್ ಹೋಗ್ಬಿಟ್ಟವ್ರೆ.
ಇಲ್ಲ, ಹೋಗ, ಏನೋ ಮಾಡ್ತಾರೆ.
ಹ್ಮ್ ಅದೇ ನಮ್ಗೇನು ಮಾಹಿತಿ ಇಲ್ಲ ಅಣ್ಣ.
ಹೋಗ ಆ ಕಡೆ ಹೋಗ. ಹೋಗ.
ಹೋಗಲೇ, ನೋಡಿದೀನ್ಲೇ, ಹೋಗೋ. ಇಲ್ಲ ಅಣ್ಣ ಇಲ್ಲ ನಮ್ ಕಡೆ.
ಹೋಗ, ಹೋಗ.
ಹ್ಮ್
ಯಾಕೆ ಹಿಂಗ್ ಆಡ್ತಿದ್ದೆ? ಹೋಗ.
ಅದೇ ಎಷ್ಟ್ ನಕರ ಮಾಡ್ತೀಯ, ಹೋಗಲಿ. ಬಲೇ ಟೆನ್ಷನ್ ಕೊಡ್ತಾರಣ್ಣ ನಮ್ಗೆ.
ಹೋಗ್, ಏನಾನ ಮಾಡ್ಕೊ ಹೋಗ.
ಮನೆಗೊಳಗ್ ಹೋದ್ರೆ ನಮ್ಮ ಮನೇಲಿ ಇರೋ ಕಾಟ, ಅಲ್ಲ ಹುಡುಗಿ ನೋಡ್ಸ್ಕೊಂಡು ಹೋದ್ರೆ ನಮ್ಮ ಅತ್ತೆ ಮಾವನ್ ಕಾಟ, ಹುಡುಗಿ ನೋಡ್ಸ್ಕೊಂಡು ಹೋದ್ರೆ ನಮ್ಮ ಅತ್ತೆ ಮಾವನ್ ಕಾಟ. ಬಲೇ ಸೈಕ್ ಮಾಡ್ತಾರಣ್ಣ ನನ್ಗೆ.
ಏನೋ ಮಾಡೋ.
ಬಲೇ ನನ್ಗೆ ಮನೆಗೆ ಹೋದ್ರೆ ನನ್ಗೆ ನೆಮ್ಮದಿನೇ ಇಲ್ಲ ನನ್ಗೆ. ಬಲೇ ಬೇಜಾರ್ ಮಾಡ್ತಾರಕ್ಕ ನನ್ಗೆ ಜೀವನದಲ್ಲಿ. ಯಾರಕ್ಕ? ಹಾ ಅಣ್ಣ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ತಮಾಷೆ ಮಾಡಿದ್ದು.
ಓ, ಆಯ್ತು ಹೋಗೋಣ.
ಸಾರಿ ಸಾರಿ, ಕ್ಷಮಿಸಿ, ಕಾಮಿಡಿ ಮಾಡಿದ್ದು.
ಆಯ್ತು.
ಅಣ್ಣ, ಕ್ಯಾಮ್ರಾ ಇದೆ ನೋಡಿ, ಅಲ್ಲಿ ಬ್ಯಾಗಲ್ಲಿ ಇದೆ ನೋಡಿ, ಕಾಮಿಡಿ ಮಾಡಿದ್ದು.
ಆಯ್ತು ಹೋಗೋಣ.
ಒಂದ್ ಆಯ್ ಮಾಡ್ಬಿಡಿ ಹಂಗೆ. ಸಾರಿ ಸಾರಿ ಅಣ್ಣ, ಕಾಮಿಡಿ ಮಾಡಿದ್ದಣ್ಣ, ದಯವಿಟ್ಟು ಸಾರಿ. ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಒಂದು ಹಾಯ್ ಮಾಡ್ಬಿಡಿ.
ಇಲ್ಲ ಇಲ್ಲ, ಪರವಾಗಿಲ್ಲ. ಹಾಯ್.